ಈ ವಿಡಿಯೋದಲ್ಲಿ ನಾನು 4ನೇತರಗತಿಪರಿಸರಅಧ್ಯಯನ ಪಾಠ 3 ವನಸಂಚಾರ ಈ ಪಾಠವನ್ನು ಚರ್ಚಿಸಲಿದ್ದೇನೆ. ನೋಡಿ, ಸೀತಾ ಕಾಡಿನಂಚಿನಲ್ಲಿ ಅವಳ ಕುಟುಂಬದ ಜೊತೆ ವಾಸಿಸುತ್ತಾಳೆ. ಸೀತಾಳಂತೆಯೇ ಅಲ್ಲಿ ಇನ್ನೂ ಹಲವಾರು ಕುಟುಂಬಗಳು ವಾಸಿಸುತ್ತವೆ. ಸೀತಾ ಎಲ್ಲದಳ? ಕಾಡಿನಂತಲ್ಲಿ ವಾಸ ಮಾಡ್ತಾ ಇದ್ದಾಳೆ. ಸೀತಾ ಅಂದ್ರ ರಾಮಾಯಣದ ಸೀತಾ ಅಲ್ಲ, ಇಲ್ಲೊಬ್ಳು ಸೀತಾ ಅದಾಳ. ಸೀತಾಗೆ ಕಾಡು ಮತ್ತು ಅಲ್ಲಿನ ಮರಗಳೆಂದರೆ ಬಲು ಪ್ರೀತಿ. ಈಗ ಸೀತಾ ತಾನಿರುವ ಕಾಡನ್ನು ಪರಿಚಯಿಸುತ್ತಾಳೆ, ಕೇಳು. ಇಲ್ಲಿದೆ, ಬಾ ನನ್ನ ಕಾಡನ್ನು ಪರಿಚಯಿಸುವೆ. ಈ ಕಾಡನ್ನು ನೋಡ್ರಿ, ಇದು ಈ ಹುಡುಗಿ ಸೀತಾ ಅಂತ ಇವಳ ಹೆಸರು. ಇಗೋ ಇಲ್ಲಿವೆ ತೇಗ, ಗಂಧ, ಮತ್ತಿ, ಹೊನ್ನೆ ಮರಗಳು. ಅವುಗಳ ಸುತ್ತ ಕಂಪನು ಬೀರುವ ಹೂ ಬಳ್ಳಿಗಳು. ನೋಡ್ರಿ, ತೇಗ, ಮತ್ತಿ, ಗಂಧ, ಹೊನ್ನೆ ಮರಗಳು. ನೋಡ್ರಿ, ಹೂವು ಹೂವು ಹೆಂಗೈತಿ ಕಾಡು. ಮರಗಳ ಮೇಲೆ ವಿವಿಧ ಪ್ರಾಣಿ ಪಕ್ಷಿಗಳ ವಾಸ ನೋಡ್ರಿ. ಆನೆ ನೋಡ್ರಿ. ಇಗೋ ಮರಗಳ ಮೇಲೆ ಜೋಕಾಲಿ ಆಡುವ ಕೋತಿಗಳು. ಏನು ಕೋತಿಗಳದವು. ಸರಸನೆ ಹರಿಯುತ್ತಿರುವ ಹಾವುಗಳು. ಅಲ್ಲಿ ನೋಡು ಆನೆ ಮತ್ತು ಜಿಂಕೆಗಳ ಹಿಂಡು. ಆನೆ ಇದೆ, ಜಿಂಕೆ ಇದೆ. ಮರಗಳು ಎಲ್ಲರಿಗೂ ತಂಪಾದ ನೆರಳು ನೀಡುತ್ತವೆ. ಹೌದು, ಮರಗಳು ಎಲ್ಲರಿಗೂ ತಂಪಾದ ನೆರಳು ನೀಡುತ್ತವೆ. ಓ ಸಿಹಿ ಸಿಹಿಯಾದ ಹಣ್ಣುಗಳು. ಇವೆಲ್ಲ ಸಿಹಿ ಸಿಹಿಯ ಹಲಸಿನ ಹಣ್ಣು, ಮಾವಿನ ಹಣ್ಣು, ಇವೆಲ್ಲ ಹೆಂಗದವು? ಸಿಹಿ ಸಿಹಿಯಾದ ಹಣ್ಣುಗಳು. ನೀನೆಂದಾದರೂ ತಿಂದಿರುವೆಯಾ? ಹೌದು, ನಾವಂಕರಿ ತಿಂದಿವಿ. ನೀವು? ಇಲ್ಲಿ ನೋಡ್ರಿ, ಹಲಸಿನ ಹಣ್ಣು, ಮಾವಿನ ಹಣ್ಣು, ನೇರಳೆ ಹಣ್ಣು, ದ್ರಾಕ್ಷಿ, ಪಪ್ಪಾಯಿ, ಸೀಬೆ ಹಣ್ಣು, ಸೀತಾಫಲ, ಬಾಳೆಹಣ್ಣು. ಈ ಹಣ್ಣುಗಳ ಸವಿಯನ್ನು ನೋಡು ಅಂತ ಹೇಳ್ಯಾರ. ಆಯ್ತು, ಇದ್ರೊಳಗೆ ಸ್ವಲ್ಪ ಹಣ್ಣು ನಾವು ತಿಂದೀವಿ, ಇನ್ನೊಂದ್ ಸ್ವಲ್ಪ ತಿಂದಿರ್ಲಿಕ್ಕಿಲ್ಲ.
ನನ್ನ ಕಾಡು ಎಷ್ಟು ದೊಡ್ಡದು, ಎಷ್ಟು ಚಂದ, ಇದೇ ನನ್ನ ಮನೆ. ನೋಡ್ರಿ, ಈ ಕಾಡು ನನ್ನ ಮನೆ ಅಂತ ಈ ಸೀತಾ ಹೇಳಕುಂತಾರ. ಈ ಪುಟದ ಮೊದಲ ಚಿತ್ರದಲ್ಲಿ ನೀನು ರುಚಿ ನೋಡಿರುವ ಹಣ್ಣುಗಳಿಗೆ ವೃತ್ತ ಹಾಕು. ಅಂದ್ರ ಇಲ್ಲೇ ಐತಲ್ಲ, ಇಲ್ಲೇ ನೀ ಯಾವ್ಯಾವ ತಿಂದಿ ಅದಕ್ಕೆ ವೃತ್ತ ಹಾಕು ಅಂತಂದ್ರ ಹಾಕ್ರಿ. ನಿನ್ನ ಊರಿನ ಬಳಿ ಸಿಗುವ ಅಥವಾ ಬೆಳೆಯುವ ಹಣ್ಣುಗಳನ್ನ ಪಟ್ಟಿ ಮಾಡು. ನಮ್ಮೂರಿನಲ್ಲಿ ಬಾಳೆಹಣ್ಣು, ಸೇಬು, ಕಲ್ಲಂಗಡಿ, ಸೀತಾಫಲ, ನಿಂಬೆ, ಸೀಬೆ, ನೇರಳೆ, ಕರ್ಬೂಜ, ಮಾವಿನ ಹಣ್ಣು, ದಾಳಿಂಬೆ ಇವು ಸಿಗ್ತಾವ. ಕಾಡಿನಲ್ಲಿ ಮರಗಳಿಂದ ನಮಗೆಲ್ಲರಿಗೂ ಎಷ್ಟೊಂದು ವಸ್ತುಗಳು ದೊರೆಯುತ್ತವೆ ಎಂದು ನಿನಗೆ ಗೊತ್ತೇ? ಈ ಚಿತ್ರವನ್ನ ನೋಡಿ ತಿಳಿ. ಚಿತ್ರದಲ್ಲಿರುವ ವಸ್ತುಗಳ ಹೆಸರನ್ನ ಅವುಗಳ ಕೆಳಗೆ ಬರೆ. ಇದೇನು? ಕುರ್ಚಿ, ಮೇಜು, ಟೇಬಲ್, ಟೇಬಲ್, ಇದು ಪೇಪರ್, ಬೆಂಕಿ ಪೆಟ್ಟಿಗೆ, ಮ್ಯಾಚ್ ಬಾಕ್ಸ್ ಅಂತಾರ, ಬೆಂಕಿ ಪೆಟ್ಟಿಗೆ, ಇವೆಲ್ಲ ಮರಗಳಿಂದ ತಯಾರಾಗ್ತವು. ಕಟ್ಟಿಗೆ, ಈ ಕಡೆ ಇಂಕ್ ಬಾಟಲ್, ಇದು ಇಲ್ಲಿ ಇಂಕ್ ಐತೆ ಆಲ್ರೆಡಿ, ಇದು ಹಂಗಂದ್ರ ಔಷಧಿ, ಔಷಧಿನೂ ಬಾಟಲ್ನೊಳಗ ಇರುತ್ತ. ಇದು ಗಮ್ಮು, ಕಾಡಿನಿಂದ ಬರುತ್ತದು. ಇದು ಇಂಕ್, ಇಂಕ್ ಬಾಟಲ್ ಇದೆ. ಹೂವು, ಹೂವು ನೋಡ್ರಿ. ಇದು ಮೇವು, ಮೇವು, ಇದು ಗೆಣಸು, ಗೆಣಸು, ಬಾಗಿಲು, ಇವೆಲ್ಲ ಮರಗಳಿಂದ ನಮಗೆ ದೊರೆಯುತ್ತವೆ. ಹಿಂದಿನ ತರಗತಿಯಲ್ಲಿ ಮರಗಳ ಬಗ್ಗೆ ತಿಳಿದಿರುವೆ. ನಿನ್ನ ಊರಿನಲ್ಲಿ ಬೆಳೆಯುವ 10 ಮರಗಳ ಹೆಸರನ್ನ ಬರೆ. ನೋಡ್ರಿ, 10 ಮರಗಳ ಹೆಸರನ್ನು ಬರಿ ಅಂತ ಹೇಳ್ಯಾರ. ಇಲ್ಲಿ ಬರ್ದೈತಿ. ಈ ಮರಗಳು ಕಾಡಿನಲ್ಲಿಯೂ ಬೆಳೆಯುತ್ತವೆಯೇ? ಹಿರಿಯರನ್ನೇ ಕೇಳಿ ತಿಳಿದುಕೋ ಅಂತ ಹೇಳ್ಯಾರ. ಬೇವು, ಮಾವು, ತೆಂಗು, ಅಡಕೆ, ದಾಳಿಂಬೆ, ಸೀಬೆ, ನೇರಳೆ, ಆಲದ ಮರ, ಶ್ರೀಗಂಧ, ತೇಗ, ಇವನ್ನೆಲ್ಲ ನಾವು ಊರಿನಲ್ಲಿ ಮತ್ತು ಅಕ್ಕಪಕ್ಕದಲ್ಲಿ ನೋಡ್ತೀವಿ. ಸಾಮಾನ್ಯವಾಗಿ ನಿನ್ನ ಊರಿನಲ್ಲಿ ಕಂಡುಬರುವ ಹಾಗೂ ಕಾಡಿನಲ್ಲಿ ಕಂಡುಬರುವ 5 ಮರಗಳ ಹೆಸರುಗಳನ್ನ ಬರೆ. ಈಗ ನಿನ್ನ ಊರಿನಲ್ಲಿ ಅಂದ್ರೆ ನಮ್ಮ ಊರಿನಲ್ಲಿ ಕಂಡುಬರುವ ಮರಗಳು ಯಾವ್ಯಾವು ಅಂದ್ರೆ ತೆಂಗು, ಅಡಿಕೆ, ಬೇವು, ಮಾವು, ತೇಗ, ಇನ್ನು ಅನೇಕ ಅದಾವು. 5 ಬರಿ ಅಂತಂದ್ರೆ 5 ಬರ್ದೈತಿ. ಇನ್ನು ಕಾಡಿನಲ್ಲಿ ನೇರಳ ಮರ, ಶ್ರೀಗಂಧ, ದೇವದಾರು, ಬೆಟ್ಟದ ನೆಲ್ಲಿ, ಹುಣಸೆ ಇತ್ಯಾದಿ ಮರಗಳು ಕಾಡಿನಲ್ಲಿ ಕಂಡು ಬರ್ತವೆ.
ಈ ಕೆಳಗಿನ ಚಿತ್ರದಲ್ಲಿರುವ ಮರಗಳನ್ನ ಗಮನಿಸಿ ಅವುಗಳ ಎರಡು ಉಪಯೋಗಗಳನ್ನ ಬಿಟ್ಟ ಸ್ಥಳದಲ್ಲಿ ಬರೆ ಅಂತ ಹೇಳಾರ. ಹಿರಿಯರ ನೆರವು ಪಡೆ. ನೋಡ್ರಿ ಯಾವ್ಯಾವುದು? ತೇಗದ ಮರ. ತೇಗನ ಬಾಗಿಲು ಮಾಡಲು ಬಳಸ್ತಾರ, ಮನೆ ಕಟ್ಟಲು ಬಳಸ್ತಾರ, ಸೌದೆಗಾಗಿ ಬಳಸ್ತಾರ. ಇನ್ನ ಶ್ರೀಗಂಧದ ಮರ ಸೌಂದರ್ಯವರ್ಧಕಗಳ ತಯಾರಿಕೆಯಲ್ಲಿ ಬಳಸ್ತಾರ, ಔಷಧಿ ಸಸ್ಯವಾಗಿ ಬಳಸ್ತಾರ. ನೇರಳೆ ಮರವನ್ನ ನೇರಳೆ ಹಣ್ಣಿಗಾಗಿ ಬಳಸ್ತಾರ ಮತ್ತ ಸೌದೆಗಾಗಿ ಬಳಸ್ತಾರ. ಇವು ಪ್ರಾಣಿ ಪಕ್ಷಿಗಳ ವಾಸಸ್ಥಾನವಾಗಿ ಬಳಕೆ ಆಗ್ತವು. ನೇರಳೆ ಹಣ್ಣಿತ್ರ ಅಲ್ಲಿ ಪಕ್ಷಿಗಳು ಪ್ರಾಣಿಗಳು ವಾಸ ಆಗ್ತವು. ಆಲದ ಮರ ಪಕ್ಷಿಗಳ ವಾಸಸ್ಥಾನ, ತುಂಬಾ ದೊಡ್ಡದಿರುತ್ತ, ಪಕ್ಷಿಗಳ ವಾಸಸ್ಥಾನವಾಗಿ ಆಲದ ಮರ ಇರುತ್ತ. ನೆರಳಿಗಾಗಿ ವಿಶ್ರಾಂತಿ ಸ್ಥಳವಾಗಿ ಆಲದ ಮರದ ಕಟ್ಟೆ ಉದ್ಯೋಗ ಇಲ್ದ ಹೋಗಿ ಕುತ್ಕೊಂಡು ಮಾತಾಡ್ತಿರ್ತಾರಲ್ಲ, ಅದಕ್ಕೆ ಉಪಯೋಗ ಆಗಿರುತ್ತ. ಇನ್ನ ಹೊಂಗೆ ಮರ, ಹೊಂಗೆ ಮರವನ್ನ ಸೌದೆಗಾಗಿ ಬಳಸ್ತಾರ, ಅದರ ಎಲೆಗಳನ್ನ ಗೊಬ್ಬರವಾಗಿ ಬಳಸ್ತಾರ. ಬೇವಿನ ಮರವನ್ನ ಔಷಧಿ ಸಸ್ಯವಾಗಿ ಬಳಸ್ತಾರ ಮತ್ತ ಹಬ್ಬ ಹರಿದಿನಗಳಲ್ಲಿ ತೋರಣ, ಬಾಗಿಲಿಗೆ ತೋರಣವಾಗಿ ಬಳಸ್ತಾರ. ಇನ್ನು ಬೆಟ್ಟದ ನೆಲ್ಲಿ ಊಟದ ಜೊತೆ ಉಪ್ಪಿನಕಾಯಿಯಾಗಿ ಬೆಟ್ಟದ ನೆಲ್ಲಿ ಕಾಯಿಯನ್ನು ಬಳಸ್ತಾರ. ಔಷಧಿಯಾಗಿ ಇದರಿಂದ ಔಷಧಿಯನ್ನು ತಯಾರಾಗುತ್ತ. ಅಂದ್ರೆ ಡಯಾಬಿಟಿಸ್ ಇತರೆ ಕಾಯಿಲೆಗಳಿದ್ದಾಗ ಇದನ್ನು ಸೇವಿಸ್ರಿ ಅಂತ ಹೇಳ್ತಾರ. ಬಿದಿರು ಬಿದಿರು ನಾನಾರಿಗಲ್ಲದವಳು ಅಂತಂತಂದು ಒಂದ್ ಹಾಡ ಐತೆ ಅದು. ಅಂದ್ರ ಬಿದಿರನ್ನ ಕೊಳಲು ಮಾಡಲು ಬಳಸ್ತಾರ, ಏಣಿ ಮಾಡಲು ಬಳಸ್ತಾರ, ತೆಂಗಿನಕಾಯಿ ಕೆಡವಾಕ ಕೋಲಾಗಿ ಬಳಸ್ತಾರ. ಕಾಡುಗಳಿಂದ ನಮಗೇನೆಲ್ಲ ವಸ್ತುಗಳು ದೊರೆಯುತ್ತವೆ ಎಂದು ನಿನಗೀಗಾಗಲೇ ಗೊತ್ತು. ಕಾಡನ್ನ ನಾಶ ಮಾಡುವುದರಿಂದ ಏನಾಗಬಹುದೆಂದು ಯೋಚಿಸಿ ಉತ್ತರಿಸು. ಫಸ್ಟಿಗೆ ಕಾಡನ್ನ ನಾಶ ಮಾಡಿದ್ರೆ ಶುದ್ಧ ಗಾಳಿ ಸಿಗೋದಿಲ್ಲ, ಮತ್ತ ಮಳೆ ಬರುವುದಿಲ್ಲ, ಪ್ರಾಣಿ ಮತ್ತು ಪಕ್ಷಿಗಳ ವಾಸಸ್ಥಾನ ಇಲ್ಲವಾಗುತ್ತದೆ, ಪ್ರಾಣಿ ಪಕ್ಷಿಗಳು ನಾಡಿನ ಕಡೆಗೆ ಬರ್ತಾವ. ಇದರಿಂದ ನಾಡಿನ ಕಡೆ ಬಂದ್ರ ಸಂತತಿ ಅಂದ್ರ ಸಮತೋಲನ ಕೆಟ್ಟೋಗುತ್ತ, ಆ ಪ್ರಾಣಿಗಳೆಲ್ಲ ಮನುಷ್ಯರನ್ನು ತಿಂದು ಬಿಡ್ತಾವು. ಹಂಗಾಗಿ ಕಾಡು ನಾಶ ಮಾಡಬಾರ್ದು. ಕಾಡು ನಾಶ ಮಾಡೋದ್ರಿಂದ ಏನೇನಾಗುತ್ತ ಅಂತ ನಾಲ್ಕನೇದು ಮಣ್ಣಿನ ಮಾಲಿನ್ಯ ಉಂಟಾಗುತ್ತ. ಮಣ್ಣು ಕೊಚ್ಕೊಂಡು ಹೋಗಿ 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 ಒಂದ್ ಕಡೆ ಶೇಖರಣೆಯಾಗಿ ಮಣ್ಣಿಲ್ಲಂತಾಗಿ ಮಣ್ಣಿನ ಮಾಲಿನ್ಯ ಉಂಟಾಗುತ್ತ. ಇನ್ನು ಓದಿ ತಿಳಿ ಅಂತ ಐತಿ, ಇದನ್ನ ನೋಡ್ರಿ. ಈ ಕೆಳಗಿನ ಪ್ರಶ್ನೆಗಳಿಗೆ ಚುಟುಕಾಗಿ ಉತ್ತರಿಸು. ಕಾಡು ಎಂದರೇನು? ನಿನ್ನ ಅಭಿಪ್ರಾಯ ಬರೆ. ಕಾಡು ಅಂತಂದ್ರ ಮರಗಳಿಂದ ಆವೃತವಾಗಿರೋ ದೊಡ್ಡದಾದ ಪ್ರದೇಶವನ್ನ ಕಾಡು ಎನ್ನುವರು.
ಇದು ಕಾಡಿನಲ್ಲಿ ಸಾಮಾನ್ಯವಾಗಿ ಕಂಡುಬರುವ 5 ಸಸ್ಯಗಳ ಹೆಸರನ್ನ ಬರೆ. ಬೇವು, ತೇಗ, ಶ್ರೀಗಂಧ, ಅಶ್ವಗಂಧ, ದೇವದಾರು ಮರ ಇವೆಲ್ಲ ಕಾಡಿನಲ್ಲಿ ಸಿಗುವ ಮರಗಳಾಗಿವೆ. ಕಾಡಿನಲ್ಲಿ ವಾಸಿಸುವ 5 ಪ್ರಾಣಿಗಳ ಹೆಸರನ್ನು ಬರೆ. ಹುಲಿ, ಸಿಂಹ, ಚಿರತೆ, ಆನೆ, ಜಿಂಕೆ ಇವು ಕಾಡಿನಲ್ಲಿ ವಾಸಿಸುವ ಪ್ರಾಣಿಗಳಾಗಿವೆ. ಕಾಡಿನಿಂದ ದೊರೆಯುವ 5 ಹಣ್ಣುಗಳು ಮಾವು, ಹುಣಸೆ, ಸೀಬೆ, ಸೀತಾಫಲ, ನೇರಳೆ, ಪಪ್ಪಾಯಿ. ಈಗ ಸೀತಾ ಅವರು ತೋರಿಸ್ತಾ ಇದ್ರಲ್ಲ, ಅವೆಲ್ಲ ಹಣ್ಣು ಸಿಗ್ತಾವು. ನಾನೊಂದು 5 ಬರ್ದಿದ್ದೀನಿ. ಕಾಡಿನಿಂದ ಆಗುವ 5 ಉಪಯೋಗಗಳನ್ನು ಬರೆ. ಕಾಡಿನಿಂದ ಆಗುವ ಸಾವಿರಾರು ಉಪಯೋಗಗಳದವು, ಅದರೊಳಗ 5 ಇಲ್ಲೇ ಇದೆ ನೋಡ್ರಿ. ಪ್ರಾಣಿ ಮತ್ತು ಪಕ್ಷಿಗಳ ವಾಸಸ್ಥಾನ ಕಾಡಾಗಿದೆ. ಕಟ್ಟಿಗೆ ದೊರೆಯುತ್ತವೆ. ಅನೇಕ ಬಗೆಯ ಔಷಧೀಯ ಸಸ್ಯಗಳು ದೊರೆಯುತ್ತವೆ. ಪ್ರಾಣಿ ಸಂತತಿಯ ಸಮತೋಲನ ಉಂಟಾಗುತ್ತದೆ. ನೆಕ್ಸ್ಟ್, ಶುದ್ಧ ಗಾಳಿ ದೊರೆಯುತ್ತದೆ. ಇನ್ನು ಅನೇಕ ಉಪಯೋಗಗಳದವು, 5 ಬರೆದೈತಿ. ನಿನ್ನ ಮನೆ, ಶಾಲೆ ಮತ್ತು ಊರಿನ ಸಸಿಗಳನ್ನ ಮಾವು, ತೆಂಗು ಇತ್ಯಾದಿ ನೆಟ್ಟು ಪೋಷಿಸುವುದನ್ನ ಅಭ್ಯಾಸ ಮಾಡಿಕೋ. ಇಲ್ಲೇ ಒಂದು ಮಾಡಿ ನೋಡುವಂತ ಪ್ರಯೋಗ ಇದೆ, ಮಾಡಿ ನೋಡ್ರಿ. ಹಾಡಿನಲ್ಲಿ ಚೆನ್ನಾಗಿದೆ ಹಾಡು, ಹಾಡ್ರಿ. ನಿನ್ನ ಶಾಲೆ ಅಥವಾ ಮನೆಯ ಅಂಗಳದಲ್ಲಿರುವ ಮರ ಸಸಿಗಳನ್ನ ಪಟ್ಟಿಯಲ್ಲಿ ಬರೆ. ನಮ್ಮ ಶಾಲೆಯಲ್ಲಿ ಯಾವ್ಯಾವ ಅದಾವ ಅಂದ್ರ ಗೌರ್ಮೆಂಟ್ ಶಾಲೆ, ಗೌರ್ಮೆಂಟ್ ಇದನ್ನ ಕೊಟ್ಟಿರುತ್ತ, ಏನು ಪಂಚಾಯತಿ ವತಿಯಿಂದ ಮತ್ತ ತೋಟಗಾರಿಕೆ ಇಲಾಖೆ ಅಂತ ಬಂದ್ ಕೊಟ್ಟು ಹೋಗ್ತಾರ. ಮೊನ್ನೆ ನಮ್ಮ ಶಾಲೆಗೆ ಒಂದು 50 ಸಸಿಯನ್ನ ತಂದು ಕೊಟ್ರು ಒಂದು NGOದವರು. ಈ ರೀತಿ ಬೇರೆ ಬೇರೆಯವರು ಕೊಡ್ತಿರ್ತಾರ. ನಾವು ತೆಂಗು ಹಾಕಿವಿ, ಬೇವು, ತೇಗ, ನೇರಳೆ, ಬಾಳೆ ಇತ್ಯಾದಿ ಮರಗಳು ಅದಾವು. ಮರದ ಚಿತ್ರಗಳನ್ನ ಸಂಗ್ರಹಿಸು, ನಿನ್ನ ಹಳೆಯ ನೋಟ್ ಪುಸ್ತಕದಲ್ಲಿ ಅಂಟಿಸು. ಅಂಟಿಸ್ರಿ. ನಂತರ ಮರಗಳ ಬಗ್ಗೆ ಕೆಳಕಂಡ ಮಾಹಿತಿ ಸಂಗ್ರಹಿಸಿ ಬರೆ. ಮರದ ಹೆಸರು, ಉಪಯೋಗ. ಬಾಳೆ ಗಿಡ ಬಾಳೆಹಣ್ಣು ಸಿಗುತ್ತಾ, ನೇರಳೆ ಗಿಡ ನೇರಳೆ ಹಣ್ಣು ಸಿಗುತ್ತಾ, ಬೇವು ಔಷಧಿಯಾಗಿ ತೋರಣವಾಗಿ ಬಳಕೆ ಆಗುತ್ತಾ, ಮಾವು ಮಾವಿನ ಹಣ್ಣು ದೊರೆತೈತಿ, ತೇಗ ಮನೆ ಕಟ್ಟಲು ಕಟ್ಟಿಗೆ ದೊರೆಯುತ್ತ. ಇವು ಮರ ಉಪಯೋಗ ಅದ. ಏನ ನೋಡ್ರಿ, ಕಾಡಿನ ನಾಶದ ಪ್ರಯಾಣ ಹೆಚ್ಚಾಗುತ್ತಿದೆ. ನೋಡ್ರಿ, ಕಾಡು ನಾಶ ಮಾಡಕುಂತಾರ. ನಾವು ಪಟ್ಟಣಗಳಲ್ಲಿ ಜೀವಿಸುತ್ತಿದ್ದರೂ ಆಹಾರ, ಬಟ್ಟೆ, ವಸತಿ, ಉರುವಲು, ಔಷಧಿಗಳನ್ನ, ನಿರ್ಮಾಣ ಸಾಮಗ್ರಿಗಳು ಮತ್ತು ಹಾಗೂ ಇತರೆ ಪದಾರ್ಥಗಳಿಗಾಗಿ ಕಾಡುಗಳನ್ನೇ ಅವಲಂಬಿಸಿದ್ದೇವೆ. ಹೌದು, ಭೂಮಿಯ ಮೂರನೇ ಒಂದು ಭಾಗ ಕಾಡುಗಳಿದ್ದರೆ ಒಳ್ಳೆಯದು. ನೋಡ್ರಿ, ಭೂಮಿಯ ಮೂರನೇ ಒಂದು ಭಾಗ ಕಾಡಿರ್ಬೇಕು ಅಂತ ಹೇಳ್ತಾರ. ಹಲವಾರು ಆಧುನಿಕ ಔಷಧಿಗಳನ್ನ ಕಾಡಿನ ಸಸ್ಯಗಳಿಂದ ತಯಾರಿಸಲಾಗುತ್ತದೆ. ಹೌದು, ಇದು ಮಾತ್ರ ಸತ್ಯ. ಭೂಮಿಯ ಮೇಲೆ ಬದುಕಿರುವ ಪ್ರಾಣಿಗಳು ಮತ್ತು ಸಸ್ಯಗಳಲ್ಲಿ ಅರ್ಧಕ್ಕಿಂತ ಹೆಚ್ಚಿನವು ಕಾಡನ್ನೇ ಆಶ್ರಯಿಸಿವೆ. ಪ್ರಾಣಿಗಳು ಮತ್ತು ಸಸ್ಯಗಳಲ್ಲಿ ಅರ್ಧಕ್ಕಿಂತ ಹೆಚ್ಚಿನವು ಕಾಡಿನೊಳಗೆ ಸಿಗ್ತಾವು. ನೋಡ್ರಿ, ಎಷ್ಟು ಚೆನ್ನಾಗೈತಿ ಕಾಡು. ಅರಣ್ಯ ಸಂರಕ್ಷಣೆಯ ಬಗ್ಗೆ ಘೋಷಣೆಗಳನ್ನ ಬರೆಯ ಅಂತ ಹೇಳ್ಯಾರ. ಹಸಿರೇ ಉಸಿರು, ಕಾಡು ಉಳಿಸಿ ನಾಡು ಬೆಳೆಸಿ, ಪ್ರಾಣಿ ಪಕ್ಷಿಗಳ ವಾಸಸ್ಥಾನ ಕಾಡು, ಇವು. ನೆಕ್ಸ್ಟ್, ನಿಮಗಿದು ಗೊತ್ತೇ? ನೋಡ್ರಿ, ಚೆನ್ನಾಗಿದೆ. ಹುಲ್ಲಿನ ಜಾತಿಗೆ ಸೇರಿದ ಬಿದಿರು ಹುಲ್ಲಿನ ಜಾತಿಗೆ ಸೇರಿದ ಸಸ್ಯ. ಕೆಲವು ಜಾತಿಯ ಸಸ್ಯಗಳ ಎಲೆಗಳಿಂದಲೇ ಸಸಿಗಳು ಹುಟ್ಟುತ್ತವೆ. ಉದಾಹರಣೆ ಬ್ರಯೋಫಿಲಮ್. ಈ ಎಲೆ ಹಾಕಿದ್ರೆ ಸಾಕು, ಸಸಿ ಹುಟ್ಟುತ್ತವೆ. ಕರಾವಳಿಯಲ್ಲಿ ಬೆಳೆಯುವ ಮ್ಯಾಂಗ್ರೋವ್ ಕಾಂಡ್ಲಾ ಸಸ್ಯಗಳ ಬೀಜಗಳು ಸಸ್ಯಗಳಲ್ಲೇ ಮೊಳಕೆಯಾಗಿ ಸಸ್ಯಗಳು ನೆಲಕ್ಕೆ ಉದುರಿ ಬೆಳೆಯುತ್ತವೆ. ಸಸ್ಯಗಳಲ್ಲೇ ಮೊಳಕೆ ಆಗ್ತಾವಂತ ಆ ಬೀಜಗಳು, ಸಸ್ಯಗಳ ಬೀಜ ನೆಲಕ್ಕೆ ಬಿತ್ತಂದ್ರ ಬೆಳಿತೇವು ಆತರ. ನೆಕ್ಸ್ಟ್, ಹೂಜಿ ಗಿಡ. ಇಲ್ಲಿ ನೋಡ್ರಿ, ಚೆನ್ನಾಗೈತಿ ಹೂಜಿ ಗಿಡ, ಕೊಬ್ರ ಲಿಲ್ಲಿ, ಡ್ರಾಸೆರಾ ಇತ್ಯಾದಿ ಸಸ್ಯಗಳು ಕೀಟಗಳನ್ನ ತಿನ್ನುತ್ತವೆ. ಅವುಗಳಿಗೆ ನೈಟ್ರೋಜನ್ ಸಾರಜನಕದ ಪ್ರಮಾಣ ಕಡಿಮೆ ಇರುತ್ತ, ಅವನ್ನ ಅವುಗಳ ತೃಪ್ತಿಗಾಗಿ ಅದನ್ನ ಪಡೆಯೋದಕ್ಕಾಗಿ ಕೀಟಗಳನ್ನ ತಿಂತವೆ ಇವು. ಹೂಜಿ ಗಿಡ, ಕೊಬ್ರ ಲಿಲ್ಲಿ, ಡ್ರಾಸೆರಾ ಇವನ್ನ ಕೀಟಹಾರಿ ಸಸ್ಯಗಳೆನ್ನುವರು. ಮುಂದೆ ಹೈಯರ್ ಕ್ಲಾಸ್ನಾಗ ಇವನ್ನೆಲ್ಲ ಓದ್ತೀರಿ. ಈಗ 6ನೇ ಕ್ಲಾಸ್, 7ನೇ ಕ್ಲಾಸ್, 8, 9, 10 ಇಲ್ಲೆಲ್ಲ ಬರ್ತಾವ ಇವು ಕೀಟಹಾರಿ ಸಸ್ಯಗಳು, ಸ್ವಪೋಷಕಗಳು, ಪರಪೋಷಕಗಳು, ಸ್ವಾವಲಂಬಿ, ಪರಾವಲಂಬಿ ಇಂಥವೆಲ್ಲ ಓದ್ತೀರಿ ನೀವು ಮುಂದೆ. ಆಟೋಟ್ರೋಪ್ಸ್ ಈ ತರ ಕೊಬ್ರಲ್ಲಿ, ಡ್ರಾಸೆರಾ ಇವು. ಕೋಕೋ ಡಿ ಮೇರ್ ಎಂಬ ಸಸ್ಯದ ಬೀಜವು ಸಸ್ಯ ಪ್ರಪಂಚದಲ್ಲಿ ಅತಿ ದೊಡ್ಡದು. ಏನ್ರಿ, ಕೋಕೋ ಡಿ ಮೇರ್ ಅತಿ ದೊಡ್ಡದೈತಂದ್ರೆ ಇದರ ತೂಕ ಸುಮಾರು 18 ಕೆಜಿ. ಒಬ್ಬ 18 ಕೆಜಿ ತೂಕ ಐತ್ ನೋಡ್ರಿ. ಕರ್ನಾಟಕದಲ್ಲಿ 5 ರಾಷ್ಟ್ರೀಯ ಉದ್ಯಾನವನಗಳು, 5 ಪಕ್ಷಿಧಾಮಗಳು ಮತ್ತು 16 ವನ್ಯಧಾಮಗಳಿವೆ. ಅದನ್ನ ಬಿಡ್ರಿ, ಇನ್ನು ಜಾಸ್ತಿ ಆಗಿರ್ತಾವು. ಇದಿಷ್ಟು ಈ ವಿಡಿಯೋದಲ್ಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಈ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕನ್ ಅನ್ನ ಒತ್ತಿ.